ರಾಜ್ಯ ಸರ್ಕಾರ
ಇವತ್ತು ಸಂಜೆ ಮೀಟಿಂಗ್ ಇದೆ ಸಿ ಎಂ.
ಈ ಕೋವಿಡ್ ವಿಚಾರದಲ್ಲಿ ಮೀನಾಮೇಷ ಎಣಿಸಬಾರ್ದು, ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಯಾಕಂದರೆ ಈ ಸರ್ಕಾರ ಈಗಾಗಲೇ ಬಾಣಂತಿಯರ ಸಾವಲ್ಲಿ ನಾವು ನೋಡಿದ್ದೀರಿ, ಸತ್ತ ಮೇಲೆ ಒಬ್ಬರ ಮೇಲೊಬ್ಬರು ಕಂಪ್ಲೇಂಟನ್ನು ಹೇಳೋದು, ಬಾಣಂತಿಯರ ಸಾವಿಗೆ ಔಷಧಿನೇ ಕಾರಣ ಅಲ್ಲ ಅಂತ ಹೇಳೋದು, ಇನ್ನೊಬ್ಬರು ಬಂದು ಔಷಧಿನೇ ಕಾರಣ ಅಂತ ಹೇಳೋದು, ಈ ರೀತಿ ಕಾಲಹರಣ ಮಾಡಿದ್ದಾರೆ. ಈ ಕೋವಿಡ್ ವಿಚಾರದಲ್ಲಿ ಕೂಡಲೇ ಸರ್ಕಾರ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಆಸ್ಪತ್ರೆಗಳನ್ನು ಇಮಿಡಿಯೇಟಾಗಿ, ಸರ್ಕಾರಿ ಆಸ್ಪತ್ರೆಗಳನ್ನು, ಕೋವಿಡ್ ವಾರ್ಡ್ಗಳು ಹಿಂದೆ ಏನು ಮಾಡಿದ್ದ ಅನುಭವ ಇದೆ ನಮಗೆಲ್ಲರಿಗೂ, ಕೋವಿಡ್ ವಾರ್ಡ್ಗಳಿರ್ಬೋದು, ಮೆಡಿಸನ್ ಇರ್ಬೋದು, ಇವೆಲ್ಲನೂ ಕೂಡ ಸ್ಟಾಕ್ ಮಾಡಬೇಕು. ಯಾವುದೇ ಒಬ್ಬ ಕೋವಿಡ್ ಪೇಷಂಟ್ ಬಂದಾಗ ಅವನಿಗೆ ಯಾವುದೇ ರೀತಿ ನಿರಾಕರಣೆ ಮಾಡದೆ, ಕೆಲವು ಕಡೆ ನಾನು ನೋಡಿದ್ದೀನಿ, ನಮ್ಮಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಇಲ್ಲಿ ಕೋವಿಡ್ ವಾರ್ಡ್ ಇಲ್ಲ, ನೀವು ಮುಂದಕ್ಕೆ ಹೋಗಿ ಇನ್ನೊಂದು ಕಡೆ ಹೋಗಿ ಅಂತ ಹೇಳೋದು, ಅಲ್ಲಿ ಹೋದರೆ ಇನ್ನೊಂದು ಕಡೆ ಹೋಗಿ, ಈ ಥರ ಆಲಿಸೋ ಅಂಥದ್ದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ತಾರೆ. ಹಂಗೆ ಆಗಬಾರ್ದು. ಎಲ್ಲ ಆಸ್ಪತ್ರೆಗಳಲ್ಲೂ ಕೋವಿಡಿನ ವಾರ್ಡ್ಗಳನ್ನು ಇಮಿಡಿಯೇಟಾಗಿ ನೋಟಿಫೈ ಮಾಡಬೇಕು. ಇವರು ಇಮಿಡಿಯೇಟ್ ನೋಟಿಫೈ ಮಾಡಬೇಕು. ಅವ್ರಿಗೆ ಕೂಡಲೇ ಮೆಡಿಸನ್ನು ಇವೆಲ್ಲ ಸಿಗೋ ರೀತಿ ವ್ಯವಸ್ಥೆಯನ್ನು ಮಾಡಬೇಕು. ಯಾವುದೇ ಖರ್ಚನ್ನು ರೋಗಿಗಳ ಮೇಲೆ ಹಾಕಬಾರ್ದು, ಯಾವುದೇ ಖರ್ಚನ್ನು ರೋಗಿಗಳ ಮೇಲೆ ಹಾಕಬಾರ್ದು. ಸರ್ಕಾರನೇ ಪೂರ್ತಿ ಆ ರೋಗಿಗಳ ವೆಚ್ಚವನ್ನು ಭರಿಸಬೇಕು. ಇದನ್ನು ಆಗ್ರಹವನ್ನು ಮಾಡ್ತಾಯಿದ್ದೀನಿ.